ಹೆಲೋ ಫ್ರೆಂಡ್ಸ್, ನೀನಾದಿನ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ಅಂತ ಚಿಕ್ಕದಾಗಿ ಒಂದು ಪ್ರೊಮೋ ಮೂಲಕ ನೋಡ್ಕೊಂಡು ಬರೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ವೇದ ಅಂಗಡಿಗೆ ಪೂಜೆ ಮಾಡ್ತಾಳೆ. ಪೂಜೆ ಮಾಡ್ತಾ ದೇವ್ರೇ, ಈ ಅಂಗಡಿಗೆ ಯಾರ ಕಣ್ಣು ಬೀಳದೇ ಇರಲಿ ಅಂತ ಕಾಯಿನ ಹೊಡಿತಾಳೆ. ಅದೇ ಸಮಯಕ್ಕೆ ವಿಕ್ರಮ್ ಅಲ್ಲಿಗೆ ಬರ್ತಾನೆ. ವೇದ ಕಾಯಿ ಒಡೆದ ಚೂರು ಹೋಗಿ ವಿಕ್ರಮನ ಕೆನ್ನೆಗೆ ತಾಗತ್ತೆ. ಆಗ ವಿಕ್ರಮ್ ಮನಸ್ಸಲ್ಲೇ ಅಂದ್ಕೊಳ್ತಾಳೆ, ಅಯ್ಯೋ ಮೊನ್ನೆ ಅಷ್ಟೇ ಲೆಟ್ರ್ ಕೊಟ್ಟಿದ್ದೀನಿ, ಇವಾಗ ಬಂದು ಏನು ಜಗಳ ಆಡ್ತಾನೋ ಏನೋ ಅಂತ ಅಂದ್ಕೊಳ್ತಾನೆ. ವೇದ ವಿಕ್ರಮ್ನ ಹತ್ರ ಹೇಳ್ತಾಳೆ, ಸಾರಿ, ಅದು ಕಾಯಿ ಒಡೆದ್ನಲ್ಲ, ಕಾಯಿಗೆ ಪಾಪ ಗೊತ್ತಾಗಲಿಲ್ಲ, ಅದು ನಿಮ್ಮ ಬಳಿ ಬಂದುಬಿಡ್ತು. ಆಗ ವಿಕ್ರಮ್ನ ಗೆಳೆಯ ಹೇಳ್ತಾನೆ, ಅದು ಲೇಡೀಸ್ಗೆ ನಮ್ಮ ಅಣ್ಣ ಅಂದರೆ ತುಂಬ ಇಷ್ಟ, ಅದಕ್ಕೆ ನೀವು ಹೊಡೆದ ಕಾಯಿ ಅವನ ಹತ್ರ ಹೋಗ್ಬಿಡ್ತು ಅಂತ ಹೇಳ್ತಾನೆ. ಆಗ ವೇದ ಹೇಳ್ತಾಳೆ, ಕಾಯಿ ಲೇಡೀಸಾ ಅಂತ ಹೇಳ್ತಾಳೆ. ಆಗ ವಿಕ್ರಮ್ನ ಫ್ರೆಂಡ್ಸ್ ಹೇಳ್ತಾರೆ, ಹೌದು, ಅದಕ್ಕೂ ಸಹಿತ ಜುಟ್ಟುಂಟಲ್ಲ ಅಂತ ಹೇಳ್ತಾರೆ. ಆಗ ವಿಕ್ರಮ್ ಬಂದು, ಏ ಸುಮ್ಮನಿರ ಅಂತ ಹೇಳ್ತಾನೆ. ಆಗ ವೇದ ಹೇಳ್ತಾಳೆ, ಸಾರಿ, ಅದು ತುಂಬ ಜೋರಾಗಿ ಏಟಾಗಿದೆ ಅಂತ ಹೇಳ್ತಾಳೆ. ಆಗ ವಿಕ್ರಮ್ ಹೇಳ್ತಾನೆ, ಪರವಾಗಿಲ್ಲ, ಏಯ್ ಹೋಗ್ರೋ, ನಿಮ್ಮ ನಿಮ್ಮ ಕೆಲಸ ನೋಡ್ಕೊಳ್ರಿ ಅಂತ ಹೇಳ್ತಾನೆ ಫ್ರೆಂಡ್ಸ್ಗೆ. ಆಗ ಆ ಫ್ರೆಂಡ್ಸ್ ಇಬ್ಬರು ಅವರಷ್ಟಿಗೆ ಮಾತಾಡ್ಕೊಳ್ತೇನೆ, ನೋಡೀಗ ಈ ವೇದ ಅಂಗಡಿ ಒಳಗೆ ಬಾ ಅಂತ ಹೇಳ್ತಾಳೆ ನೋಡು ಅಂತ ಹೇಳ್ತಾಳೆ. ಅದೇ ತಕ್ಷಣ ವೇದ ಅಂಗಡಿ ಒಳಗೆ ಬಾ ವಿಕ್ರಮ್, ರೆಸ್ಟ್ ಮಾಡು ಅಂತ ಹೇಳ್ತಾಳೆ. ಆಗ ಫ್ರೆಂಡ್ಸು ಹೇಳ್ಕೊಂಡು ನಗಾಡ್ತಾರೆ. ಆಗ ವಿಕ್ರಮ್ ಬೇಡ ಅಂತ ಹೇಳ್ತಾನೆ. ಆಗ ವೇದ ಪ್ಲೀಸ್ ಬನ್ನಿ ಅಂತ ಹೇಳ್ತಾಳೆ. ಆಗ ವಿಕ್ರಮ್ ಹೇಳ್ತಾನೆ, ಪ್ಲೀಸ್ ಎಂತದ, ನಡಿ ಒಳಗೆ ಹೋಗುವ ಅಂತ ಹೇಳ್ತಾನೆ. ವಿಕ್ರಮ್ ಅಂಗಡಿ ಒಳಗಡೆ ಬಂದು ಕೂತ್ಕೊಳ್ತಾನೆ. ಆಗ ವೇದ ಅರ್ಶಿಣ ಹುಡುಕ್ತಾಳೆ. ಆಗ ವಿಕ್ರಮ್ ಹೇಳ್ತಾನೆ, ಏನು ಹುಡುಕ್ತಾ ಇದೀಯಾ ಅಂತ ಕೇಳ್ತಾಳೆ. ಆಗ ವೇದ ಹೇಳ್ತಾಳೆ, ಅರ್ಶಿಣ ಗಾಯಿಗೆ ಹಚ್ಚಬೇಕು ಅಂತ ಹೇಳ್ತಾಳೆ. ಆಗ ವಿಕ್ರಮ್ ಹೇಳ್ತಾನೆ, ಅದ್ರ ಜೊತೆ ಹೂವು ಕುಂಕುಮ ಎಲ್ಲ ತಂದುಬಿಡು ಅಂತ ಹೇಳ್ತಾನೆ. ಆಗ ವೇದ ಅರ್ಶಿಣ ಹುಡ್ಕೊಂಡು ಬರ್ತಾಳೆ. ವಿಕ್ರಮ್ನ ಹತ್ರ ತಗೋ ಹಚ್ಕೋ ಅಂತ ಹೇಳ್ತಾಳೆ. ಆಗ ವಿಕ್ರಮ್ ಹೇಳ್ತಾನೆ, ನನಗೆ ಕಾಣಿಸುತ್ತಾ, ನೀನೇ ಹಚ್ಚು ಅಂತ ಹೇಳ್ತಾನೆ. ಆಗ ವೇದ ನಾನು ಹಚ್ಚಲ್ಲ ಅಂತ ಹೇಳ್ತಾಳೆ. ಆಗ ವಿಕ್ರಮ್ ಹೇಳ್ತಾನೆ, ಗಾಯ ಮಾಡಿದ ನೀನೇ ಅಲ್ವಾ, ನೀನೇ ಹಚ್ಚು, ನೀನು ಹಚ್ಚಿದ್ರೆ ನನ್ಗೆ ಖುಷಿ ಆಗತ್ತೆ ಅಂತ ಹೇಳ್ತಾನೆ. ಆಗ ವೇದ ವಿಕ್ರಮ್ಗೆ ಅರಿಶಿಣ ಹಚ್ಚೋಕೆ ಹೋಗ್ತಾಳೆ. ಆಗ ವಿಕ್ರಮ್ ತುಂಬ ಖುಷಿಯಿಂದ ಪ್ರೀತಿಯಿಂದ ಅವಳು ಹಚ್ಚುತ್ತಿರೋ ಅವಳ ಕೈನ ಹಿಡ್ಕೊಂಡು ಒಂಥರ ಪ್ರೀತಿ ಮಾಡ್ತಾನೆ. ಆಗ ವೇದ ಹೇಳ್ತಾಳೆ, ನಾನು ಪತ್ರ ಬರೆದಿದ್ದೀನಲ್ಲ ಅದನ್ನು ಓದಿದ್ರಾ ಅಂತ ಕೇಳ್ತಾಳೆ. ಆಗ ವಿಕ್ರಮ್ ಹೇಳ್ತಾನೆ, ಹಾಂ ಓದಿದ್ದೀನಿ, ತುಂಬ ಖುಷಿ ಆಯ್ತು ಕಣೆ ಅಂತ ಹೇಳ್ತಾಳೆ. ಆಗ ವೇದನ್ಗೂ ತುಂಬ ಖುಷಿಯಾಗತ್ತೆ. ವಿಕ್ರಮ್ ಹೇಳ್ತಾನೆ, ನಾವಿಬ್ಬರು ಹೀಗೆ ಫ್ರೆಂಡ್ ಆಗಿರುವ ಆಯ್ತಾ ಅಂತ ಹೇಳ್ತಾನೆ. ಆಗ ವೇದ ಹೇಳ್ತಾಳೆ, ಆಯಿತು ಅಂತ ಹೇಳ್ತಾಳೆ. ಆಗ ವಿಕ್ರಮ್ ಅವರಿಗೆ ಶೇಕ್ ಹ್ಯಾಂಡ್ ಮಾಡ್ತಾ ವೇದನ್ ಕೈ ಬಿಡೋದೇ ಇಲ್ಲ. ವೇದ ಎಷ್ಟೇ ಕೈನ ತಪ್ಪಿಸ್ಕೊಳ್ಬೇಕು ಅಂತ ಕಂಡ್ರು ವಿಕ್ರಮ್ ಅವಳ ಕೈನ ಗಟ್ಟಿಯಾಗಿ ಹಿಡ್ಕೊಂಡು ನಗಾಡ್ತಾ ಇರ್ತಾನೆ. ವಿಕ್ರಮ್ಗೆ ವೇದನ್ ಮೇಲೆ ತುಂಬಾ ಲವ್ ಆಗಿದೆ. ಹಾಗಾದರೆ ಮುಂದೇನಾಗತ್ತೆ ಅಂತ ನೋಡೋಣ.